Canara District Centre Cooperative Bank Limited, Sirsi. ನಗುವಿನ ಗೆಲುವು ಬೀರಿದ ಹೆಬ್ಬಾರ್. ಗೆಲುವಿನ ಹೊಸ್ತಿಲಲ್ಲಿ ಹೆಬ್ಬಾರ್ ನಾಗಾಲೋಟ. ಬಹುಮತದ ಸನಿಹ ಬಂದ ಶಿವರಾಮ್ ಹೆಬ್ಬಾರ್. ಸಹಕಾರಿ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸಿದ ಶಿವರಾಮ್ ಹೆಬ್ಬಾರ್.
ರಾಜಗೋಪಾಲ್ ಅಡಿ ಅವರಿಗೆ, ಗಜಾನನ್ ಪೈ ಅವರಿಗೆ, ಶಿವರಾಮ್ ಹೆಬ್ಬಾರ್ ಸರ್ ಅವರಿಗೆ, ರಾಜಗೋಪಾಲ್ ಅಡಿ ಅವರಿಗೆ, ಗಜಾನನ್ ಪೈ ಅವರಿಗೆ, ಶಿವರಾಮ್ ಹೆಬ್ಬಾರ್ ಸರ್ ಅವರಿಗೆ.
ಹೇಳಿ ಸರ್. ಕರಾವಳಿಯ ಹೃದಯ ಭಾಗದಲ್ಲಿರುವಂಥ ಕುಮಟಾ ಕ್ಷೇತ್ರದಲ್ಲಿ ಬಹಳಷ್ಟು ಪೈಪೋಟಿ ಚರ್ಚೆ, ಬಹಳ ವಿಷಯಕ್ಕೆ ಗ್ರಾಸವಾದಂಥ ಕ್ಷೇತ್ರವಾಗಿತ್ತು. ಬಹಳ ಒತ್ತಡವನ್ನು ಹೇರಿದರು. ಏನೋ ಒಂದು ಜವಾಬ್ದಾರಿಯುತ ಇರುವಂಥವರು ಬಹಳಷ್ಟು ಒತ್ತಡವನ್ನು ಹೇರಿ ಮತದಾರರಿಗೆ ಬೇರೆ ಬೇರೆ ರೀತಿಯಲ್ಲಿ ಸೆಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದು. ಆದರೆ ಮಹಾಬಲೇಶ್ವರ ನಮ್ಮ ಕೈ ಬಿಟ್ಟಿಲ್ಲ. ಯಾವ ರೀತಿಯಲ್ಲಿ ಗೋಕರ್ಣ ಮಹಾಬಲೇಶ್ವರದಲ್ಲಿ ಮಹಾಬಲ ಶಕ್ತಿ ಎದುರಿಗೆ ಉಳಿದವರದೆಲ್ಲ ಗರ್ವಭಂಗ ಆಗಿದೆ, ಹಾಗೆ ಏನು ಘಟಾನುಘಟಿಗಳು ನಮ್ಮನ್ನು ಸೋಲಿಸಬೇಕು ಅಂತ ಪ್ರಯತ್ನ ಪಟ್ಟು ಅವರಿಗೆಲ್ಲ ಗರ್ವಭಂಗ ಆಗಿದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮಗೆ ಗಜಬಲನು ಸಿಕ್ಕಿದೆ. ಗಜಾನನ್ ಪೈ ಅವರು ಗಣಪತಿ ರೂಪದಲ್ಲಿ ಬಂದು ನಮ್ಮನ್ನು ಕೊನೆಯಲ್ಲಿ ಅದೊಂದು ನಮಗೆ ಸಹಕಾರ ನೀಡಿ, ಯಾಕಂದ್ರೆ ಅವರನ್ನು ವಿಡ್ರಾಲ್ ಮಾಡಿ ನಮಗೆ ಕೊನೆಯಲ್ಲಿ ಅವರು ಕೈ ಜೋಡಿಸಿದ್ದು. ಮತ್ತು ಅಷ್ಟೇ ಅಲ್ಲ, ಎಲ್ಲ ಮುಖಂಡರುಗಳು ಎಲ್ಲರೂ ನಮ್ಮ ಜೊತೆಯಲ್ಲಿ ನಮ್ಮ ಏನೊಂದು ಪ್ರಾಮಾಣಿಕ ಪ್ರಯತ್ನ ಸೇವೆಗೆ ಮೆಚ್ಚಿ ನಮ್ಮನ್ನು ಯಾವುದೇ ರೀತಿಯ ಲೋಪಕ್ಕೆ ಒಳಗಾಗದೆ ನಮ್ಮನ್ನು ಬೆಂಬಲಿಸಿದ್ದು ನಮಗೆ ಈ ಗೆಲುವಿಗೆ ಕಾರಣೀಭೂತವಾಗಿದೆ. ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಆಗಿ ಘೋಷಣೆ ಮಾಡೋದಕ್ಕೆ ಆಗದೆ ಹೋದರು. ನಾವು 9 ಸ್ಥಾನಕ್ಕಿಂತ ಇದ್ವಿ. ಅದೇ ಕೋರ್ಟಿನ ಕಾನೂನು, ಕೋರ್ಟಿನ ಕಟ್ಟಪ್ಪಣೆ ಹಿನ್ನೆಲೆಯಲ್ಲಿ ನಂದು ಸೇರಿದಂತೆ ಒಂದು ಓಟು ನಾನು 10-3 ಆಗಿದೆ, ಒಂದು ಓಟ್ ಹೆಚ್ಚು ಕಮ್ಮಿ ಇದೆ, ಆ ಕೋರ್ಟ್ ಇದ್ರ ಕಾರಣಕ್ಕಾಗಿ ಎಣಿಕೆ ಮಾಡಿಲ್ಲ. ಇದೇ ರೀತಿ ನಾವು 9 ಕ್ಷೇತ್ರದಲ್ಲಿ ಇವತ್ತು ಗೆದ್ದಿದ್ದೇವೆ. 4 ಕಡೆ ಇವತ್ತು ಪ್ರಮಾಣ ಪತ್ರ ಕೋರ್ಟ್ ಇಲ್ಲದೆ ಹೋದಲ್ಲಿ ಕುಮಟಾ, ಜೋಯಿಡಾ, ಅಂಕೋಲಾ ಮತ್ತು ಮುಂಡಗೋಡ 4 ಕ್ಷೇತ್ರದಲ್ಲಿ ಇವತ್ತು ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಕೋರ್ಟಿನ ಕಾರಣಕ್ಕಾಗಿಯೇ ಸ್ನೇಹಿತ ಶಾಸ್ತ್ರಿಯವರ ಒಂದು ಪೆಟ್ಟಿಗೆ ಇವತ್ತು ಎಣಿಕೆ ಆಗಲಿಲ್ಲ. ಅದಕ್ಕೂ ಕೋರ್ಟ್ನ ಅನುಮತಿ ಪಡೆದು ಎಣಿಕೆ ಮಾಡ್ತೀವಿ. ಜಯ ಸಾಧಿಸಿದ್ದೇವೆ, ಜಯ ಸಾಧಿಸ್ತೇವೆ. ಈ ಸಹಕಾರಿ ಬ್ಯಾಂಕನ್ನು ಮತ್ತಷ್ಟು ಗಟ್ಟಿ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ. ಮೂರನೇ ಅಂಕೆಯಲ್ಲಿರ್ತಕ್ಕಂಥ ಕೆನರಾ DCC bank ರೈತರ ಜೀವನಾಡಿಯಾಗಿ ಶಾಶ್ವತವಾಗಿ ಉಳಿಬೇಕು. ಈ ಬ್ಯಾಂಕ್ ಯಾವ ಕಾರಣಕ್ಕೂ ಕೂಡ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಬಾರ್ದು. ಈ ಬ್ಯಾಂಕ್ ತನ್ನ ಗೌರವವನ್ನು ಮತ್ತಷ್ಟು ರಾಜ್ಯಕ್ಕೆ ತೋರಿಸಬೇಕು ಅಂತೇಳಿ ಜಿಲ್ಲೆಯ ಸಹಕಾರಿಗಳು ನಿರ್ಣಯ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಹಣ ಆಮಿಷಕ್ಕೆ ಈ ಜಿಲ್ಲೆಯ ಸಹಕಾರಿಗಳು ಒಳಗಾಗೋದಿಲ್ಲ ಅನ್ನೋದಕ್ಕೆ ಈ ಚುನಾವಣೆ ಪ್ರತ್ಯಕ್ಷವಾಗಿ
Canara District Centre Cooperative Bank Limited, Sirsi. ನಗುವಿನ ಗೆಲುವು ಬೀರಿದ ಹೆಬ್ಬಾರ್. ಗೆಲುವಿನ ಹೊಸ್ತಿಲಲ್ಲಿ ಹೆಬ್ಬಾರ್ ನಾಗಾಲೋಟ. ಬಹುಮತದ ಸನಿಹ ಬಂದ ಶಿವರಾಮ್ ಹೆಬ್ಬಾರ್. ಸಹಕಾರಿ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸಿದ ಶಿವರಾಮ್ ಹೆಬ್ಬಾರ್.
KADAMBA NEWS 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.